ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಮೈಸೂರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮೈಸೂರು, ಜಿಲ್ಲಾ ಆರೋಗ್ಯ ಆಡಳಿತ ಅಧಿಕಾರಿಗಳ ಕಚೇರಿ ಕೆಆರ್ ನಗರ ಇವರ ವತಿಯಿಂದ ಅಂತಾರಾಷ್ಟ್ರೀಯ ಹಾವು ಕಡಿತ ಜಾಗೃತಿ ದಿನಾಚರಣೆ ಕಾರ್ಯಕ್ರಮವು ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ತಾಲೂಕು ಆರೋಗ್ಯ ಆಡಳಿತಾಧಿಕಾರಿ ಡಾಕ್ಟರ್ ನಟರಾಜ್ ಚಾಲನೆ ನೀಡಿದರು. ಮುಖ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಖ್ಯಾತ ಉರಗ ತಜ್ಞರಾದ ಸ್ನೇಕ್ ಶ್ಯಾಮ್ ಸುಂದರ್ ಭಾಗವಹಿಸಿ ಹಾವುಗಳು ಕಡಿದರೆ ಏನು ಮಾಡಬೇಕು, ಹಾವುಗಳು ಏಕೆ ಮನೆ ಮತ್ತು ಗದ್ದೆಗಳಲ್ಲಿ ಬರುತ್ತವೆ, ಯಾವ ಯಾವ ಹಾವುಗಳು ವಿಷಪೂರಿತ ಹಾವುಗಳಾಗಿರುತ್ತವೆ, ಅಂತಹ ಹಾವುಗಳು ಕಚ್ಚಿದರೆ ಮನುಷ್ಯನ ದೇಹದಲ್ಲಿ ಉಂಟಾಗುವ ದುಷ್ಪರಿಣಾಮಗಳ್ಯಾವುವು, ನಾಟಿ ಔಷಧಿ ಪಡೆಯಬೇಕಾ ಅಥವಾ ಸರ್ಕಾರಿ ಚಿಕಿತ್ಸೆ ಪಡೆಯಬೇಕಾ, ಹಾವು ಕಚ್ಚಿದ ತಕ್ಷಣ ಮಾಡಬೇಕಾದ ವಿಧಾನಗಳ್ಯಾವುವು, ಭಾರತ ದೇಶದಲ್ಲಿ ಎಷ್ಟು ಜಾತಿ ಹಾವುಗಳಿವೆ, ಕರ್ನಾಟಕದಲ್ಲಿ ಎಷ್ಟು ಜಾತಿ ಹಾವುಗಳಿವೆ, ನಮ್ಮ ಸುತ್ತಮುತ್ತ ಹೆಚ್ಚು ಕಾಣಿಸಿಕೊಳ್ಳುವ ಹಾವುಗಳು ಯಾವುವು, ಇದರ ಬಗ್ಗೆ ಸಂಪೂರ್ಣವಾಗಿ ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ರೈತರಿಗೆ ಮನಮುಟ್ಟುವಂತೆ ತರಬೇತಿ ನೀಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಡಳಿತಾಧಿಕಾರಿ ಡಾಕ್ಟರ್ ನಟರಾಜ್, ಕರ್ನಾಟಕ ರಾಜ್ಯ ರೈತ ಪರ್ವ ಸಂಘದ ಗೌರವಾಧ್ಯಕ್ಷ ಜೆಎಂ ಕುಮಾರ್, ತಾಲೂಕು ಯುವ ರೈತ ಸಂಘದ ಅಧ್ಯಕ್ಷ ರಾಮ್ಪ್ರಸಾದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಷ್ಟೋ ಖರ್ಚು ಮಾಡ್ತಾರೆ. ಬಟ್ ಈ ಒಂದು ಸಾಧನೆ ಎಲ್ಲಾ ಜಗತ್ತಿಗೆ ಗೊತ್ತಾಗ್ತಕ್ಕ ಜನಗಳ ಪರಿಚಯ ಆಗೋದು ಸುಲಭ ಅಲ್ಲ. ಟಿವಿಲಿ ಬರ್ತಾರೆ, ಇಂಟರ್ವ್ಯೂ ಮಾಡ್ತಾರೆ, ಇವ್ರು ಕರ್ಕೊಂಡ್ಬಂದು ರಾಜಕಾರಣಿಗೆಲ್ಲ ಗೊತ್ತು. ಒಂದು ಹೊಸ ಪದ ಮೋಸ್ಟ್ಲಿ ಸ್ನೇಕ್ ಶ್ಯಾಮ್ ಅವ್ರ ಮನಸ್ಸು ಮಾಡಿದ್ರೆ ಈಗ ಸೇಮ್ ಊರು ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ. ಅವ್ರಿಗೆ ಸಿದ್ದರಾಮ ಹಾಸ್ಪಿಟ್ಲ್ ಇದೆ ಅಲ್ವಾ ಸರ್? ಸ್ನೇಕ್ ಹಾಸ್ಪಿಟಲ್ ಸ್ನೇಕ್ ಅಂತ ಇದೆ, ಸ್ನೇಕ್ ಪಾರ್ಕ್ಗಳು ಇವೆ, ಅವುಗಳ ಪಾರ್ಕ್ಗಳು ಇವೆ, ಅಲ್ಲೂ ಕೂಡ ಎಲ್ಲ ಮಾಹಿತಿ ಕೊಡ್ತಾರೆ. ಹಂಗಾಗಿ ಹಾವುಗಳ ಬಗ್ಗೆನೇ, ಹಾವುಗಳ ರಕ್ಷಣೆ ಮತ್ತು ಅದರಿಂದ ಆಗ್ತಿರೋ ತೊಂದರೆ ಎರಡೂ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಉಳ್ಳವರಾಗಿದ್ದು, ಹಾಗಾಗಿ ನಾವು ದೊಡ್ಡ ಸ್ವಾಮಿ ಕೇಳ್ಕೊಂಡ್ವಿ, ಅವರು ಬರ್ತೀನಿ ಡಾಕ್ಟರ್ ಇದ್ರು. ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ, ರೈತ ಪರವಾದ ಗೌರವಾಧ್ಯಕ್ಷ ಅಂತ ಕುಮಾರ್ ಕೇಳ್ಕೊಂಡು ಅವರು ಬರ್ತೀವಿ ಅಂತ ಹೇಳಿದ್ರು. ರಾಮರಾಜ್ ಕೂಡ ಸತತವಾಗಿ ಎಲ್ಲಾ ಮೀಟಿಂಗ್ ಕೂಡ ಅಂತ ಡಿಸ್ಕಸ್ ಮಾಡಿದ ಇಲ್ಲಿ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿದ್ರು. ನಮ್ಮ ಮಹೇಶ್, ಬೇರೆ ಮಹೇಶ್ಗೆ ಶ್ಯಾಮ್ ಸುಂದರ ಶ್ಯಾಮ್ ಸ್ನೇಕ್ ಅವರ ಆತ್ಮೀಯರು ಕೂಡ ನೇರವಾಗಿ ಅವರು ಫೋನಲ್ಲಿ.
ಬಾಡಿ ಆಮೇಲೆ ಬೇರೆಯವರೆಲ್ಲ ಬರ್ತಾರೆ. ಯಾಕೆ ಅಂದ್ರೆ ನಿಮ್ಮ ಆರೋಗ್ಯ ಒಂದು ಚೆನ್ನಾಗಿಲ್ಲ ಅಂದ್ರೆ ಯಾವ ರಿಯಲ್ ಲೈಫ್ ಪಾರ್ಟ್ನರು ಆಗ್ತಾ who is your life partner ಅಂದ್ರೆ ಆರೋಗ್ಯ. ಹಿಂದೆ ಹೇಳಿ.
ಮೇಡಮ್, ಪಕ್ಕ ಬನ್ನಿ ಸ್ವಲ್ಪ. ಬನ್ನಿ, ಪಕ್ಕ ಬನ್ನಿ ಒಂಚೂರು.
ಸಮಯ ಕೊಡೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲೂ ಈ ಒಂದು ಕಾರ್ಯಕ್ರಮಗಳನ್ನ ಮೂಡಿಸಿ ಮೊದಲು ನಮ್ಮ ಸಿಬ್ಬಂದಿಗೆ ಅರಿವು ಮೂಡಿಸ್ಬೇಕು ಅನ್ನತಕ್ಕಂಥ ಇದರಲ್ಲಿ ಇವತ್ತು.